ಪ್ರಾರ್ಥನಾ ಪತ್ರಿಕೆ, ದಿನಾಂಕ 18-6-2024, ಮಂಗಳವಾರ. ಶಿರೋನಾಮೆ: ಕ್ರೈಸ್ತರ ಹೋರಾಟ ಮತ್ತು ಶಸ್ತ್ರಸಜ್ಜಿತರಾಗಿರುವುದು. ಇಂದಿನ ವಾಕ್ಯಭಾಗ ಎಫೆಸದವರಿಗೆ 6ನೇ ಅಧ್ಯಾಯ ವಚನ 10ರಿಂದ 18. ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದದ್ದೆಲ್ಲವನ್ನೂ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಸೈತಾನನ ಕಾವಲು ಬುರುಜುಗಳು. ಆದಿಕಾಂಡ 3ನೇ ಅಧ್ಯಾಯ, 6ನೇ ಅಧ್ಯಾಯ ಮತ್ತು 11ನೇ ಅಧ್ಯಾಯದ ವೇದಿಕೆ, 13ನೇ ಅಧ್ಯಾಯ, 16ನೇ ಅಧ್ಯಾಯ, 19ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು ರ ಕಾವಲು ಗೋಪುರ ಮತ್ತು ಅವಿಶ್ವಾಸಿಗಳ 6 ಸ್ಥಿತಿಗಳ ಆಂಟೆನಾ. ಸೈತಾನನ ಈ ಕಾವಲು ಬುರುಜುಗಳನ್ನು ನೀವು ಕೆಡವಬೇಕು. ಆದರೆ ನಂಬುವವರಿಗೆ ಉತ್ತರಗಳಿಲ್ಲದ ಕಾರಣ ಅವರು ಮಾನವತಾವಾದ, ಕಾನೂನುಬದ್ಧತೆ ಮತ್ತು ಅತೀಂದ್ರಿಯತೆಗೆ ಬರುತ್ತಾರೆ. ಇದಲ್ಲದೆ ಅವರು ಶಕ್ತಿಹೀನರಾಗಿದ್ದಾರೆ ಮತ್ತು ಪ್ರಾರ್ಥಿಸಲು ಸಾಧ್ಯವಾಗುವುದಿಲ್ಲ. ಪ್ರಸ್ತುತ ಪ್ರಪಂಚದಾದ್ಯಂತ ಸಭೆಗಳು ಮುಚ್ಚುತ್ತವೆ ಮತ್ತು 70% ಸಭೆಗಳು ಹೆಚ್ಚಾಗಿ ಹೊರಗಿನ ಸಹಾಯವನ್ನು ಅವಲಂಬಿಸಿವೆ. ಇದಲ್ಲದೆ ದೇವರ ಕಾವಲು ಬುರುಜುಗಳು ಅಸ್ತಿತ್ವದಲ್ಲಿಲ್ಲದ ಕಾರಣ ಹೆಚ್ಚಿನ ಸಭೆಗಳು ಘರ್ಷಣೆಯಲ್ಲಿವೆ. ಅದಕ್ಕಾಗಿಯೇ ದೈನಂದಿನ ಜೀವನದ ಕಾವಲು ಬುರುಜುಗಳನ್ನು ನಿರ್ಮಿಸಲು ಮತ್ತು ಜನರನ್ನು ಪ್ರಾರ್ಥಿಸಲು ಸಕ್ರಿಯಗೊಳಿಸಲು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಯುಗವನ್ನು ತೆರೆಯಬೇಕು. ಈ ವೇದಿಕೆಗಳು ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನ, ಆದಿಕಾಂಡ 6ನೇ ಅಧ್ಯಾಯ 14ನೇ ವಚನ, ಯೆಶಾಯ 7ನೇ ಅಧ್ಯಾಯ 14ನೇ ವಚನ ಮತ್ತು ಮತ್ತಾಯ 16ನೇ ಅಧ್ಯಾಯ 16ನೇ ವಚನ. ಕಾವಲು ಗೋಪುರಗಳು ಆದಿಕಾಂಡ 1ನೇ ಅಧ್ಯಾಯ 3ನೇ ವಚನ, ಯೆಶಾಯ 60 ವಚನ 1-2, ಯೋಹಾನ 1ನೇ ಅಧ್ಯಾಯ 11ನೇ ವಚನ, ಮತ್ತಾಯ 5ನೇ ಅಧ್ಯಾಯ ವಚನ 13ರಿಂದ 16 ಮತ್ತು 1ನೇ ಪೇತ್ರ 2ನೇ ಅಧ್ಯಾಯ 9ನೇ ವಚನ. ಆಂಟೆನಾಗಳು ಕಾಲ್ವಾರಿ, ಎಣ್ಣೆ ಮರಗಳ ಪರ್ವತ ಮತ್ತು ಮಾರ್ಕನ ಮೇಲಿನ ಕೋಣೆ ಜೊತೆಗೆ ಆಧ್ಯಾತ್ಮಿಕ ತರಬೇತಿ ನೀಡುವ ಕಾವಲು ಬುರುಜುಗಳನ್ನು ಎಬ್ಬಿಸಬೇಕು. ಉಳಿದಿರುವ ನೀವು ವಾಕ್ಯ 24 ಗಂಟೆಗಳು ಮತ್ತು ಪ್ರಾರ್ಥನೆ ಮೇಲೆ ಕೇಂದ್ರೀಕರಿಸಬೇಕು. ನೀವು ಯಾತ್ರಿಕರ ಹಾದಿಯಲ್ಲಿ ನಡೆಯಬೇಕಾದ ಕಾರಣ ನೀವು ಪ್ರಾರ್ಥನೆಗೆ 25 ಗಂಟೆಗಳನ್ನು ಮೀರಿದ ಗಮನವನ್ನು ಕೇಂದ್ರೀಕರಿಸಬೇಕು. ವಿಜಯಶಾಲಿಯಾಗಿ ನೀವು ಕತ್ತಲೆಯನ್ನು ಸೋಲಿಸಬೇಕು ಮತ್ತು ಶಾಶ್ವತ ಶಿಷ್ಯರನ್ನು ಸ್ಥಾಪಿಸಬೇಕು. ಹಾಗಾದರೆ ನಿಮ್ಮ ಹೋರಾಟದ ಗುರಿ ಏನು?
ಒಂದನೇ ಅಂಶ, ಗುರಿ, ಕಾವಲು ಬುರುಜನ್ನು ನಾಶ ಮಾಡಿ. ನೀವು ಎಲ್ಲಿದ್ದರೂ ನೀವು ದೇವರ ಸಂಪೂರ್ಣ ರಕ್ಷಾ ಕವಚದೊಂದಿಗೆ ನಿಮ್ಮನ್ನು ಶಸ್ತ್ರಸಜ್ಜಿತಗೊಳಿಸಬೇಕು ಮತ್ತು ಸೈತಾನನ ಕಾವಲು ಬುರುಜುಗಳನ್ನು ಮತ್ತು ಸೈತಾನನ ಕೆಲಸವನ್ನು ಕೆಡವಬೇಕು. ಶತ್ರುವು ನಂಬಿಕೆಯುಳ್ಳವರನ್ನು ಪ್ರಪಂಚದ ವಿಷಯಗಳಲ್ಲಿ ಬೀಳುವಂತೆ ಮಾಡುತ್ತಾನೆ. ಯಾಕೋಬ 4:4. ಶರೀರದ ಆಸೆಗಳನ್ನು ಅನುಸರಿಸಿ, ಗಲಾತ್ಯ 5:17 ಮತ್ತು ಚಿಂತೆ ಮತ್ತು ಅಪನಂಬಿಕೆಯಿಂದ ವಶಪಡಿಸಿಕೊಳ್ಳುತ್ತಾರೆ. 1ನೇ ಪೇತ್ರ 5ನೇ ಅಧ್ಯಾಯ ವಚನ 7-8. ಸೈತಾನನನ್ನು ವಿರೋಧಿಸಲು ನೀವು ದೇವರ ಚಿತ್ತವನ್ನು ಅರಿತುಕೊಂಡು ಅನುಮೋದಿಸಬೇಕು. ರೋಮ 12ನೇ ಅಧ್ಯಾಯ 2ನೇ ವಚನ. ಪವಿತ್ರಾತ್ಮನಿಂದ ಮಾರ್ಗದರ್ಶನವನ್ನು ಪಡೆಯುತ್ತಾರೆ. ಗಲಾತ್ಯ 5:16. ಮತ್ತು ನಿಮ್ಮನ್ನು ದೇವರಿಗೆ ಸಮರ್ಪಿಸಿ. ಯಾಕೋಬ 4:7. ಎರಡನೇ ಅಂಶ, ಶಸ್ತ್ರಸಜ್ಜಿತರಾಗಿರಿ. ಸೈತಾನನನ್ನು ವಿರೋಧಿಸುವ ಸಲುವಾಗಿ ರಕ್ಷಣೆಯ ಶಿರಸ್ತ್ರಾಣವನ್ನು ತೆಗೆದುಕೊಳ್ಳಿ. ರಕ್ಷಣೆಯ ಭರವಸೆ ಮತ್ತು ವಾಕ್ಯದ ಕತ್ತಿಯನ್ನು ತೆಗೆದುಕೊಳ್ಳಿ. ನೀತಿ ಎಂಬ ವಜ್ರಕವಚವನ್ನು ಸ್ಥಳದಲ್ಲಿ ಹೊಂದಿರಿ. ನಂಬಿಕೆಯ ಗುರಾಣಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಸೊಂಟದ ಸುತ್ತಲೂ ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಳ್ಳಿರಿ ಮತ್ತು ನಿಮ್ಮ ಪಾದಗಳನ್ನು ಶಾಂತಿಯ ಸುವಾರ್ತೆಯ ಕೆರಗಳನ್ನು ಅಳವಡಿಸಿ. ನಂತರ ಪವಿತ್ರಾತ್ಮದೊಳಗೆ ಪ್ರಾರ್ಥಿಸಿ. ನೀವು ಈ ರೀತಿಯ ಕಾವಲು ಬುರುಜುಗಳನ್ನು ನಿರ್ಮಿಸಿದ ಹೊರತು ನೀವು ಸೈತಾನನ ವಿರುದ್ಧ ಹೋರಾಡಲು ಸಾಧ್ಯವಿಲ್ಲ. ಸೈತಾನನು ನಿಮ್ಮ ಹೋರಾಟದ ಗುರಿಯಲ್ಲ. ನೀವು ಯೇಸುಕ್ರಿಸ್ತನ ಅಧಿಕಾರವನ್ನು ಹೊಂದಿದ್ದೀರಿ. ದೇವರ ಮಗುವಿನಂತೆ ಸ್ಥಾನ, ಮಾನ ಮತ್ತು ಅಧಿಕಾರ ಮತ್ತು ಈ ಪ್ರಮುಖ ಬೆಳಕನ್ನು ಹರಡಲು ಕಾವಲು ಬುರುಜು ಅಧಿಕಾರವನ್ನು ಹೊಂದಿದ್ದೀರಿ. ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯವನ್ನು ತೆರೆಯುವ ಮೂಲಕ ನೀವು ರೆಮ್ನೆಂಟ್ ಸ್ವಾಭಾವಿಕವಾಗಿ ಪ್ರಾರ್ಥಿಸಲು ಮತ್ತು ಉತ್ತರಗಳನ್ನು ಸ್ವೀಕರಿಸಲು ಸಹಾಯ ಮಾಡಬೇಕಾಗುತ್ತದೆ. ಇದಲ್ಲದೆ ನೀವು ಕಾವಲು ಬುರುಜುಗಳನ್ನು ಎಬ್ಬಿಸಬೇಕು. ಇದರಿಂದ ಬೆಳಕು ಪ್ರಕಾಶಿಸುತ್ತದೆ ಮತ್ತು ಅವರ ದೈನಂದಿನ ಜೀವನದಲ್ಲಿ ಹರಡುತ್ತದೆ. ಇದನ್ನು ಮಾಡುವ ಮೂಲಕ ಅವರು ಜಗತ್ತನ್ನು ಜಯಿಸುತ್ತಾರೆ ಮತ್ತು 7 ರೆಮ್ನೆಂಟ್ಸ್ ಇಬ್ರಿಯರಿಗೆ 11ನೇ ಅಧ್ಯಾಯದಲ್ಲಿನ ಜನರು ಮತ್ತು ಆದಿ ಸಭೆಯಲ್ಲಿ ಪೌಲನು ಮಾಡಿದಂತೆ ಅವರ ಕಣ್ಣುಗಳನ್ನು ತೆರೆಯುತ್ತಾರೆ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಸೈತಾನ ಮತ್ತು ಕತ್ತಲೆಯು ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸುತ್ತಿರುವ ಸಮಯದಲ್ಲಿ ಮತ್ತು 237 ರಾಷ್ಟ್ರಗಳಿಗೆ ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಹರಡಲು ಸಮಯ ಮತ್ತು ಸ್ಥಳವನ್ನು ಮೀರಿಸುತ್ತಿರುವ ಸಮಯದಲ್ಲಿ ದಯವಿಟ್ಟು ಎಲ್ಲ ಸಭೆಗಳ ರೆಮ್ನೆಂಟ್ಸರಿಗೆ ಸಹಾಯ ಮಾಡಿ. ಹದಿಹರೆಯ ಮತ್ತು ಸಭೆಯ ಅಧಿಕಾರಿಗಳು ಬೆಳಕಿನ ಕಾವಲು ಬುರುಜುಗಳನ್ನು ನಿರ್ಮಿಸುತ್ತಾರೆ.
ನನ್ನೊಳಗೆ ನೀವಿರುವುದು ಮಾತ್ರವಲ್ಲ, ಸಭೆಗಳಲ್ಲಿ ಈ ಕಾವಲು ಬುರುಜುಗಳನ್ನು ನಿರ್ಮಿಸಿರಿ. ಜೊತೆಗೆ ಸಮಸ್ಯೆಗಳು ಬಂದಾಗ ನನ್ನ ಮತ್ತು ನನ್ನ ತಪ್ಪುಗಳ ಬಗ್ಗೆ ಯೋಚಿಸುವ ಮೂಲಕ ಸೈತಾನನಿಂದ ಮೋಸ ಹೋಗದಂತೆ ನನಗೆ ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.